Ravi sir ಅಭಿಮಾನಿಗಳು ನನಗೆ ಬೆನ್ನು ತಟ್ಟಿದ್ದಾರೆ. ಅವರು ಬರ್ತ್ಡೇಗೆ ನಾನು ಗಿಫ್ಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಾನು ಅವರಿಗೆ ಗಿಫ್ಟ್ ಕೊಡೋಷ್ಟು ದೊಡ್ಡವನಲ್ಲ. ನಾನು ನನ್ನ ಅಭಿಮಾನಿಗಳು, ನಾನು ಒಬ್ಬ ಅಭಿಮಾನಿ ಅಲ್ವಾ, ಬೇರೆ ಅಭಿಮಾನಿಗಳೆಲ್ಲ ಸೇರಿ ಹೆಂಗೆ ಸಂಭ್ರಮ ಪಡ್ತಾರೆ ಅದೇ ಥರ ನಾನು ಒಂದು ಸಿನಿಮಾ ಮಾಡಿ ಸಂಭ್ರಮ ಪಡ್ತಾ ಇದ್ದೀನಿ.
ಅಂದರೆ ಈಗ ರವಿ ಸರ್ ನೀವು ಮೂವಿ ತೆಗಿಬೇಕಾದ್ರೆ ಸೆಟ್ಟಲ್ಲಿ ಆಗಿರ್ಬೋದು, ಅಂದರೆ ಹೇಗೆ ಹೇಗಿರ್ತಾ ಇದ್ರು?
ಹಂಗಾಗಿ ಹಾಂ, ಅಯ್ಯೋ ರವಿ ಸರ್ ದೊಡ್ಡ ಜೀನಿಯಸ್ ರೀ. ಅವರು ನನ್ನನ್ನು ಬೆಳೆಸ್ಬೇಕು ಅಲ್ವಾ. ಅವರು ನಮ್ಮನ್ನು ಕೈ ಹಿಡ್ಕೊಂಡು ಕರ್ಕೊಂಡು ಹೋದರು, ಒಂದು ನನ್ನ ಕೈಲಿ ದೊಡ್ಡ ಸಿನಿಮಾ ಮಾಡಿಸಿದ್ರು. ಅದು ಅವ್ರ ದೊಡ್ಡ ಗುಣ, ಅವ್ರದ್ದು ತಾಕತ್ತದು.
ಇವತ್ತು ರವಿ ಸರ್ ಅವ್ರದ್ದು ಹುಟ್ಟಿದ ಹಬ್ಬ, ಇಷ್ಟೊಂದು ಅಭಿಮಾನಿಗಳೆಲ್ಲ ಬಂದು ನಿಮ್ಮನ್ನ ಕಂಡುಹಿಡಿತಿದ್ದಾರೆ, judgement ಸಿನಿಮಾ ಗುರ್ತಿಡ್ತಿದ್ದಾರೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸೇರಿದ್ದಾರೆ, ಹೌದು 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 ಗುರ್ತಿಡಿತಾ ಇದ್ದಾರೆ, ಹೌದು. ನನಗೇನು ರೀ ಭಾರಿ ಖುಷಿ ಆಗ್ತದೆ. ನಾನು ಒಬ್ಬ ಸಾಮಾನ್ಯ ನಿರ್ಮಾಪಕ, ಸಾಮಾನ್ಯ ನಿರ್ದೇಶಕ, ನನಗೆ ಅಷ್ಟು ಮರ್ಯಾದೆ ಅಷ್ಟು ಪ್ರೀತಿ ಸಿಕ್ಕಿದ್ದು ರವಿ ಸರಿಂದ. ಅರ್ಧ ಮತ್ತೇನು ಬೇರೆ ಏನಿಲ್ಲ, ರವಿ ಸರ್ ಜೊತೆ ಸಿನಿಮಾ ಮಾಡಿದ್ದೀನಿ, ಹಂಗಾಗಿ ನನಗೆ ಮರ್ಯಾದೆ ಸಿಕ್ಕಿದೆ. ಒಂಥರ ಹೂವಿನ ಜೊತೆ ನಾರು ಹೋದಂಗೆ ನಾನು ನನಗೂ ಮರ್ಯಾದೆ ಇದೆ, ನನಗೂ ಪ್ರೀತಿ ಸಿಕ್ಕಿದೆ. Thank you
Thank you sir.
thank ನಾನು ಅವರಿಗೆ ಗಿಫ್ಟ್ ಕೊಡೋಷ್ಟು ದೊಡ್ಡವನಲ್ಲ. ನಾನು ನನ್ನ ಅಭಿಮಾನಿಗಳು, ನಾನು ಒಬ್ಬ ಅಭಿಮಾನಿ ಅಲ್ವಾ, ಬೇರೆ ಅಭಿಮಾನಿಗಳೆಲ್ಲ ಸೇರಿ ಹೆಂಗೆ ಸಂಭ್ರಮ ಪಡ್ತಾರೆ ಅದೇ ಥರ ನಾನು ಒಂದು ಸಿನಿಮಾ ಮಾಡಿ ಸಂಭ್ರಮ ಪಡ್ತಾ ಇದ್ದೀನಿ.
ಅಂದರೆ ಈಗ ರವಿ ಸರ್ ನೀವು ಮೂವಿ ತೆಗಿಬೇಕಾದ್ರೆ ಸೆಟ್ಟಲ್ಲಿ ಆಗಿರ್ಬೋದು, ಅಂದರೆ ಹೇಗೆ ಹೇಗಿರ್ತಾ ಇದ್ರು?
ಹಂಗಾಗಿ ಹಾಂ, ಅಯ್ಯೋ ರವಿ ಸರ್ ದೊಡ್ಡ ಜೀನಿಯಸ್ ರೀ. ಅವರು ನನ್ನನ್ನು ಬೆಳೆಸ್ಬೇಕು ಅಲ್ವಾ. ಅವರು ನಮ್ಮನ್ನು ಕೈ ಹಿಡ್ಕೊಂಡು ಕರ್ಕೊಂಡು ಹೋದರು, ಒಂದು ನನ್ನ ಕೈಲಿ ದೊಡ್ಡ ಸಿನಿಮಾ ಮಾಡಿಸಿದ್ರು. ಅದು ಅವ್ರ ದೊಡ್ಡ ಗುಣ, ಅವ್ರದ್ದು ತಾಕತ್ತದು.
ಇವತ್ತು ರವಿ ಸರ್ ಅವ್ರದ್ದು ಹುಟ್ಟಿದ ಹಬ್ಬ, ಇಷ್ಟೊಂದು ಅಭಿಮಾನಿಗಳೆಲ್ಲ ಬಂದು ನಿಮ್ಮನ್ನ ಕಂಡುಹಿಡಿತಿದ್ದಾರೆ, judgement ಸಿನಿಮಾ ಗುರ್ತಿಡ್ತಿದ್ದಾರೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸೇರಿದ್ದಾರೆ, ಹೌದು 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 ಗುರ್ತಿಡಿತಾ ಇದ್ದಾರೆ, ಹೌದು. ನನಗೇನು ರೀ ಭಾರಿ ಖುಷಿ ಆಗ್ತದೆ. ನಾನು ಒಬ್ಬ ಸಾಮಾನ್ಯ ನಿರ್ಮಾಪಕ, ಸಾಮಾನ್ಯ ನಿರ್ದೇಶಕ, ನನಗೆ ಅಷ್ಟು ಮರ್ಯಾದೆ ಅಷ್ಟು ಪ್ರೀತಿ ಸಿಕ್ಕಿದ್ದು ರವಿ ಸರಿಂದ. ಅರ್ಧ ಮತ್ತೇನು ಬೇರೆ ಏನಿಲ್ಲ, ರವಿ ಸರ್ ಜೊತೆ ಸಿನಿಮಾ ಮಾಡಿದ್ದೀನಿ, ಹಂಗಾಗಿ ನನಗೆ ಮರ್ಯಾದೆ ಸಿಕ್ಕಿದೆ. ಒಂಥರ ಹೂವಿನ ಜೊತೆ ನಾರು ಹೋದಂಗೆ ನಾನು ನನಗೂ ಮರ್ಯಾದೆ ಇದೆ, ನನಗೂ ಪ್ರೀತಿ ಸಿಕ್ಕಿದೆ. Thank you
Thank you sir.
thank.